ಅಲ್ಲೆಲ್ಲ ಜನ ನಿಂತವ್ರಲ್ರಿ, ಇಲ್ಲಿ ಬಿದ್ರು ಅಂತಾರೆ.
ಅಲ್ಲೆಲ್ಲ ಬಿದ್ದಿರೋದು ಅಲ್ಲಿ.
ನಮ್ಮ ಹಾಕರ್ರಿ, ನಮ್ಮ
ವಿಡಿಯೋ ಮಾಡ್ಕೋತಿದ್ರ?
ನಿಮ್ಮ ಅಡ್ಲನೇ ಡೇಂಜರ್.
ವಿಡಿಯೋ ಮಾಡ್ಕೋತಿದ್ರ?
ಹಾಂ,
ನಮ್ಮ ಅಡ್ಡದ ಹತ್ರ ಬಿದ್ದಿರೋದು ಇಲ್ಲಲ್ಲ, ಇಲ್ಲಿ ಈ ಜಾಗಕ್ಕೆ ಓರಿ ಓಡೋ ಹೊತ್ತಿಗೆ ಅಲ್ಲಿ ಹೋದ್ಕೆ ಓರಿ ಅಲ್ಲೂ ನೆಗ್ದಿರೋದು
ಅಲ್ಲಿ ಇಲ್ಲಿ ಈ ಜಾಗಕ್ಕೆ ಹೋಗಿದ್ರು ಅಂತಂದ್ರಲ್ಲ. ಹಾಂ ಹ್ಞೂ ಅಡ್ಡ ಹೋಗಿ.
ಅಡ್ಡ ಹೋಗಿ ಹಿಡ್ಕೊ ಬರ್ತೀನಿ ಅಂತ.
ಥೂ, ಇಲ್ಲಿಗೆ
ಆ ಕಡೆಗೆ ಒಲಿ ಈ ಕಡೆಗೆ ಒಲಿ ಓರಿ ಬರೋದಪ್ಪ.
ಓರ್ ಬರ್ದಿರ್ತಾರೆ ಏನ್ರಿ?
ಉದಾಹರಣೆಗೆ ಬರ್ದ್ರೇನು ಬಿಟ್ರೇನು, ಬರೋದ ಬಿಡೋದು ನೆಕ್ಸ್ಟು.
ಹಾಂ ಹಾಂ
ಕಾಯ್ಬೇಕೈತೆ, ಆ ಕಡೆಗೆ ಹೋಗುತ್ತೆ, ಆ ಕಡೆಗೆ ಹೋದ್ರೆ ಹಂಗೆ ಹೋಗೋದು, ಈ ಕಡೆಗೆ ಹೋದ್ರೆ ಹಿಂಗೆ ಹೋಗೋದು, ಹಿಡ್ಕೊ ಬರ್ಬೋದಾಯ್ತು.
ಹಾಂ ಹಾಂ
ಸಮಸ್ಯೆ ಏನು?
ನೋಡ್ರಪ್ಪ, ನದಿ ಇಲ್ಲ ಅನ್ನೋ ನದಿ ನದಿ ಪಕ್ಕ ಇರೋರು ನಾವು ಬೆಸ್ಟ್ ಬಾಯಿದಲ್ಲಿ ಇರ್ತೀವಿ.
ಹ್ಮ್ ಹ್ಮ್
ಈ ನದಿ ಇಲ್ದವ್ರು ಅಲ್ಲಿಂದ ಬಂದು ಇಲ್ಲಿ
ಮಾಡ್ಕೇತಾರಲ್ಲ,
ನೀರು ತೀರಾ ಡೌನ್ ಆಗೈತೆ, ಆ ಥರ ಆಗಂಗಿಲ್ವಲ್ಲ.
ಡೌನ್ ಇಲ್ಲ. ಇಲ್ಲಿ ಸುಳಿ ಇದಲ್ರಿ, ಸ್ವಲ್ಪ ರೇಸ್ ಇದೆ.
ಅಲ್ಲ, ಆದ್ರೆ ಅಲ್ಲಿ ಹಾಳಾಗಿಲ್ಲ ಕರ್ರಿ ಈಗ.
ಏ ಆಳ ಇಲ್ಲ,
ಏ ಅವ್ರಿಗೆ ಟೈಮ್ ಸರಿ ಇಲ್ಲ ಅಷ್ಟೇ ಅವ್ರದ್ದು. ಅವೆಲ್ಲ ಸೆತ್ತು ಬಿಟ್ಟೆಂದೈತೆ ಅಂದ್ರೆ ಅಷ್ಟು ಹಾಳಾಗಿಲ್ಲ ಈಗ.
ಆಳ ಇಲ್ಲ, ಆಳ ಇಲ್ಲ.
ಹಾಂ,
ಆದ್ರೂ ಮಕ್ಳಿಗೆ ಕೇಳ್ಬೇಕಾ?
ಅದು ಈ ನಮ್ಮ ಸದಸ್ಯರದಕ್ಕೂ ಕರು ಬಂತಲ್ಲ,
ಹಾ, ಅವ್ರೇ ಬಿಚ್ಚೋಗಿರೋಂತೆ ಹುಡುಗರು
ಬಿಚ್ಕೊಂಡು ಓಡಿಸ್ಕೆ ಬಂದವೆ.
ಓಡಿಸ್ಕೊಂಡ್ ಬಂದವೆ.
ಟೈಮಿಗೆ ರಾವ್ ಕಾಲಕ್ಕೆ ಬಂದ್ಬಿಟ್ಟವೆ ಹೆಂಗೆ? ಹಾಂ,
ಅವರು ತಪ್ಪು ನಂಗೆ ಹೇಳಂಗಿಲ್ಲ.
ಅವ್ರು ತಪ್ಪು ಅಂತ ಅಲ್ಲ ನಾವು ಹೇಳ್ತಿರೋದು. ಇಬ್ರು ಅಂತಾರೆ ಕೆಲವರು, ಒಬ್ರು ಅಂತಾರೆ ಕೆಲವರು.
ಒಬ್ಬರ ಒಬ್ರು ಅಂತೆ, ಒಬ್ಬ ಅವ್ನಿಗೆ ಈಜ್ ಬರಲ್ಲ ಅಂತೆ, ಅವನು ಬಚಾವಾದ.
ಹ್ಞೂ, ಅಂದರೆ ಅವ್ರು ಅವ್ರು ಕೆಳಕ್ಕೆ ಇಳ್ದೇ ಇಲ್ಲ. ಹಾಂ, ಕರ ಮಿಸ್ ಆಯ್ತಿತ್ತಲ್ಲ ಅನ್ಕೊಂಡು ಓಡೋಗಿ ಅವರೇ ಮಿಸ್ ಆಗ್ಬಿಟ್ರಲ್ರಿ. ಈ ಕರ ಮೇಕ್ ಬಂದೈತೆ. ಎಲ್ಲಿ ಎಲ್ಲಿ ಬಂತು ಮೇಕೆ? ಹಾ, ಯಾರೋ? ಸೊ ದಿನ ಬೆಳಕರ್ದು ಇದೇ ಥರ ಸುದ್ದಿ ಕೇಳಿದ್ರಪ್ಪ.
ನಮ್ಮೂರ್ ಹುಡುಗರು ಎಂದೆಂದ ಈಜಾಡ್ತಾರೆ, ಏನು ಆಕಸ್ಮಿಕ ಘಟನೆ ಹಿಂಗ ಆಗ್ಬಿಡ್ತಲ್ಲ.
ಕೆಳ್ಳೂರ್ ಕಡೆಯಿಂದ ನೋಡ್ಬೇಕಾಯ್ತು, ಕೆಳ್ಳೂರ್ ಕಡೆಯಿಂದ ನೋಡಿದ್ರೆ ಗೊತ್ತಾಗತ್ತೆ.
ಹಾ,
ಇದಾಗಿ ತುಂಬಾ ಹೊತ್ತಾಗಿದೆ ಬಾಮವ, ಆಗಿ ತುಂಬಾ ಹೊತ್ತಾಗಿದೆ.
ಆ ಅದೇ ಕೆಳ್ಳೂರ್ ಕಡೆಯಿಂದ ಮೇ ಕೆಳಗೆ
ನೀರ್ ಇಷ್ಟು ಫೋರ್ಸ್ ಆಗಿ ಎಳಿತೀರ, ನೀರ್ ಇರ್ತಿತ್ತ ಇಲ್ಲ ಎಳ್ಕ ಹೋಗಿರ್ತಿತ್ತು. ಇಲ್ಲಿ ಗೇಟ್ ಎಲ್ಲ ಐತ್ ನೋಡ, ಅಲ್ಲ ಹಾಕ್ಬಿಟ್ಟು ಅಲ್ಲಿಂದ ನೋಡ್ಕೊ ಬರ್ಬೇಕು ಅಷ್ಟೇ.
ಈಗ ಗೇಟ್ ಹಾಕ್ತಾರಂತ ನೋಡಪ್ಪ, ಒಳಗೆ ಈಜಾಡಕ್ ಬರ್ತಿರಲ್ಲ.
ನೀರ್ ನಿಲ್ಲುತ್ತಾ? ನಮ್ ಕಡೆನಲ್ಲಿ ನೀರ್ ನಿಲ್ಲುತ್ತಾ ಇಲ್ಲಿ?
ನೀರ್ ನಿಲ್ಲಲ್ಲ ಇಲ್ಲಿ, ಯಾವತ್ತೂ ನೀರ್ ನಿಲ್ಲಲ್ಲ ಇಲ್ಲಿ.
ನೋಡೋಣ, ಏನ್ರಿ ನಿಮ್ ಜಾಗದಲ್ಲಿ ಹಿಂಗ ಆಗ್ಬಿಟ್ಟೈತಲ್ರಿ?
ಏ ಇಲ್ಲಿ ಅವರಲ್ಲ,
ಹ್ಮ್
ಸುರ ಸುರಣ್ಣ ಸುರ ಸುರಣ್ಣ
ಯಾ ಚಾಂಪಿಯನ್.
ಎಲ್ಲಿ ಇಲ್ಲಿ ನೆಗದ್ರಂತ.
ಹೊಡಿತಿರೋದು ಮಲ್ಲ ಹಾಗೆ ಇಲ್ಲಿ ಮಲ್ಲೇಶ್ವರದ ಸುರಣ್ಣ ಇಲ್ಲಿ.
ಹ,
ನಾ ಒಳತೆ ಈ ಕಡೆ ಹೋಗಿ ಬಂದು ನಾನು ಹೆಂಗ ಅನ್ಕೊಂಡೆ ಗೊತ್ತಾ, ಕರೆಕ್ಟಾಗಿ ಅಲ್ಲಿ ಕರೆಂಟ್ ಹೊಡೆದ್ರೆ ಸದರ ಬಂದು
ಈಗ ಹೊಳೆ ಬಂದಾಗ ಈ ಹೊಳೆ ಬಂದಾಗ ಇಲ್ಲೆಲ್ಲ ಕೊರದಾಗ್ತೈತೆ.
ಅವನ್ ಬಂದು ಅಲ್ಲಿ ನೆಗ್ದಿರೋದು. ಅಲ್ಲಿ ಅಲ್ಲಿಂದ ಬಂದೈತಿ ಹೋರಿ. ಇವನ್ ಇಲ್ಲಿ ಐತಿ ಬಿಡೋದು ಯಾಕೆ ನನ್ ಮಗನ್ ಬರ್ದವ್ರವೆ. ಇವನ್ ಏನ್ ಮಾಡ್ಯಾನ, ಆ ಕಡೆಯಿಂದ ಅಡ್ಡ ಬಂದ್ ಬೇಡ ಬಾರ್ಲ ಬಾರ್ಲ ಬರ್ತದೆ ಅಂದ್ರು ಹೆಂಗ್ ನೆಗದವ್ನೆ. ನೆಗದಾಗ ಏನಾಯ್ತು, ಮತ್ತೆ ಹೋಯ್ರಿ ಆ ಕಡೆಗೆ ಹೋಯ್ತೆ, ಹೋಯ್ರ ಅಲ್ಲಿ ಐತಿ ಹೋಯ್ತು ಮ್ಯಾಕ್.
ಓರಿ ಹತ್ತದು.
ಹೋರ್ ಎತ್ತಿ ಹೋಯ್ತು, ಇವನ್ ಸಿಗಿ ಹಾಕ್ಯಂದ.
ವಿಡಿಯೋ ಮಾಡಕ್ ಹೋಗಿರೋದು ಅದು.
ಯಾರು
ಓರಿ ಓರಿ ಹಿಡಿಯಕ್ ಹೋಗನೆ, ವಿಡಿಯೋ ಮಾಡ್ಕೊಂಡಳಕ್ಕೆ.
ಹೋರಿ ಹಿಡಿಯೋದು ಅದೇ ಅದೇ.
ಇನ್ನೊಬ್ರು ಮೇಲಿದ್ದರು ವಿಡಿಯೋ ಮಾಡ್ದಕ್ ಹೋಗ್ಯಾರ.
ಆಮೇಲೆ ದಿನೇಶ್ ಏನ್ ಮಾಡ್ಯಾನ, ಇವನು ತೀರಾ ಯಾವ ಕೈ ಹಿಂಗ ಅಂದ, ಇವನು ನೆಗದವನೆ ದಿನೇಶ.
ಯಾರು?
ನೆಗದು ಅವನು ಎಳ್ಕ ಬರಕ್ ಟ್ರೈ ಮಾಡಿರೋದು, ಜಿಟ್ಟು ಹಿಡ್ಕೊಂಡು ಅವ್ನು ಲಾಸ್ಟ್ ಇವನು ಮುಳಿಕೆಂದ್ ಎರಡ್ ಸತಿ ನೀರ್ ಕುಡ್ದು ಅದಕ್ಕೆ ಕಿತ್ತು ಒದ್ಬಿಟ್ಟು ಕೈ ಹಿಡ್ಕಂದ ಕಾಲ್ ಹಿಡ್ಕಂದಲ್ಲ, ಒದ್ದಾನ.
ಜುಟ್ಟು ಹಿಡ್ಕೊಂಡ್ ಜುಟ್ಟು ಹಿಡ್ಕೊಂಡವ್ರೆ ಹಿಡ್ಕೊಂಡಾಗ ಒಂದ್ ಸ್ವಲ್ಪ
ಒದ್ದ ತಕ್ಷಣ ಅವ್ನು ನಿಂತ್ಕೊಯ್ಯಾನೆ ಮುಂದಕ್ಕೆ ಹೋದ.
ಇಲ್ಲ ಕಾಲು ಅನ್ಕೊಂಡ್
ಅದೇ ಜಾರಿ ಒಟ್ಟ ಮಿಸ್ ಆಗಿರೋದು.
ಏ ಅಷ್ಟೊಂದು ಆಳ ಐತೆ ಇಲ್ಲಿ ಈಗ.
ಇಲ್ಲಿಂದ ಪೊಸ ಮರ
ಏ ಇಲ್ಲೆಲ್ಲ
ಆಗದಿರೋದಲ್ಲ ಇದೆಲ್ಲ.
ನಾನು ಅದನ್ನೇ ಹೇಳ್ತಿರೋದು.
ಅರೆ ಐತೆ, ಅರೆ
ಹ
ಕೊರಕ್ಲು ಬಿದ್ದೈತಿ ಇಲ್ಲಿ.
ಅರೆ ಅರೆ ಕೆಳಗಡೆ ಅರೆ ಐತೆ.
ಗಟ್ಟಿ ಜಾಗ,
ಮಣ್ಣು ತೆಗಿಸಿದ್ವಲ್ಲ,
ನಾನು ಅದನ್ನ ಹೇಳ್ತಿದ್ದೀನಿ, ಇಷ್ಟ ಆಳ.
ಗಟ್ಟಿ ಜಾಗ.
ಕಲ್ಲೈತೆ.
ಇವ್ನು ಹೇಳ್ದಾನೆ ಇಷ್ಟ ಆಳ ಐತೆ ಅಂತ. ಆಳೇನ್ ನನ್ಗೆ.
ಇಲ್ಲಿ ನೀವೇ ಹೇಳ್ಬೇಕು ಎಷ್ಟೈತೆ
ತೆಗಿತಿದ್ವಲ್ಲ ಆಗ, ಮಳ್ ತೆಗಿತಿದ್ವಲ್ಲ ಆಗ ಇಲ್ಲಿ ಕಲ್ಲು ಬಂಡೆ ಐತೆ.
ಹಾ,
ಏ ನಿಮ್ಮ ಕಣ ರಾಜಣ್ಣ ಬಲೆ ಬಿಡೋಣಲ್ಲಪ್ಪ, ಇಲ್ಲಿ
ಅದನ್ನ ನಾನು ಹೇಳ್ತಾ ಇರೋದು.
ಹ್ಮ್
ಇಷ್ಟು ಇಷ್ಟಕ್ಕೆ ಬರೋದು ಬಲೆ ಬಿಡ.
ನಾನೀಗ ಅದನ್ನ ಹೇಳ್ತಾ ಇರೋದು. ಈಗ ಅಲ್ಲೇ ನೋಡ್ಬೇಕಾದ್ರೆ ಇವನ್
ಕೊರಕ್ಲು ಬಿದ್ದಂಗ ಐತೆ ಸ್ವಾಮಿ,
ಹಾ
ಜಾಸ್ತಿ ಓವರ್ ಆಗಿಲ್ಲ ಅಂತ.
ಕೊರಕ್ಲು ಬಿದ್ದಂಗ ಐತಿ.
ಏ ಅರೆ ಐತಲ್ಲ, ಇನ್ ಬೇರೆ ಕೊರತೈತೆ, ಅರೆನೇ ಐತೆ ಇಲ್ಲೆಲ್ಲ, ನೆಲ ಕಚ್ಚೈತೆ ಇಲ್ಲಿ, ಅರೆ ಐತೆ ಇಲ್ಲಿ.
ಎಲ್ಲ ಕಚ್ಚೈತೆ ಅಷ್ಟೇ.
ಇಲ್ಲೇ ಸ್ಪಾಟ್ ಇಲ್ಲೇ ಇಲ್ಲೇ ಸದವರದವನು
ಈ ನಿತ್ಯ ನೇರದಲ್ಲಿ ಇಲ್ಲಿ
ಹ್ಮ್
ಇದು ಇಲ್ಲೇ ಅವನು.
ಎರಡು ಹಳದ್ದು ನೀರೈತೆ. ನಾವು ಬ್ಲಾಸ್ಟ್ ಹಾಕಿ ಮೇಷ ಮೇಷ ಶಿವಣ್ಣ ಬ್ಲಾಸ್ಟ್ ಹಾಕಿ ಮೀನ್ ಹಿಡಿಯಕ್ ಹೋಗಿ ನೋಡಿದ್ವಿ ನಾವು.
ಓ, ನೀನ್ ಎರಡು ಹೇಳೋದ್ವೆ ಮಾಡುಬಾ.
ಇಲ್ಲ ಕಣ, ಈಗ ಎರಡು ಆಳದ ಇಲ್ಲ ಬಿಡೋಣ.
ಲಾಸ್ಟ್ ಹಾಕಿರಿ ಆಗ.
ಬ್ಲಾಸ್ಟ್ ಹಾಕಿ ಮೀನ್ ಎಷ್ಟು ಎಷ್ಟು ಹಿಡಿದ್ರಿ?
ಈಗ ಅವರು
ಎಷ್ಟು ಕುಡ್ದು?
ಅಲ್ಲ, ಮೀನ್ ಎಷ್ಟು ಹಿಡಿದ್ರಿ ಬ್ಲಾಸ್ಟ್ ಹಾಕಿ? ಯಾವ್ದಾರ ಕೆರೆಯಲ್ಲಿ ಮೀನ್ ಹಿಡ್ದಂಗಲ್ಲ, ಇದು ಹೊಳೆಲ್ ಮೀನ್ ಹಿಡಿಯೋದು. ಅವು ಬ್ಯಾಲೆನ್ಸ್ ಇರೋನ್ ಮಾತ್ರ ಹಿಡಿತಾರೆ. ಬ್ಲಾಸ್ಟ್ ಹಾಕಿ ಹಿಡಿದ್ ಬಿಡೋಣ ಅಂತ ಮೇಷ ಶಿವಣ್ಣವನು ಕುಡ್ಕ ಬಂದ್ಬಿಟ್ಟು ಇಲ್ಲೆಲ್ಲ ಹಿಂಗೆ ಹಾಕ್ಬಿಟ್ಟು ಹಿಂಗ್ ಹೋಗ್ಯಾವೆ ಬ್ಲಾಸ್ಟ.
ಈಗ ನಾವು ಇಲ್ಲಿ ನದಿ ಇರೋ ಸ್ವಲ್ಪ ಹೆದರಿಕೆ ಬಾಯಲ್ಲಿ ಇರ್ತೀವಿ. ಓಕೆ, ಗೊತ್ತಿಲ್ಲ ಏನು ಸೆಳವು ಗಿಳವು ಏನು ಗೊತ್ತಿಲ್ಲ, ಸೀದಾ ಹೊಡ್ ಬಂದು ನೆಗದ್ ಬಿಟ್ಟವ್ರೆ.
ಹದಿನೈದು ಅಲ್ವ ಇನ್ನು ಅವ್ನಿಗೆ ಈಜೆ
ಆ ವ- ಆ ವಯಸ್ಸಿಗೆ ಭಯ ಇಲ್ಲ.
ಅದೇ ಇದೊಂದು ನಾವಾಗೆಲ್ಲ ಇಲ್ಲೇ ತಿರ್ಗಾಡಿವಪ್ಪ ನನ್ನ.
ಹೌದಾ? ಏ ಇಲ್ಲೆಲ್ಲ ಮ- ಇದು ಮಳೆ ತೆಗಿಯಾರಲ್ಲ, ಆಗ ಇಲ್ಲಿ ಬ ಅರೆ ಐತೆ, ಕೆಂಪು ಅರೆ ಐತೆ ಅದ್ರಲ್ಲೇ.
ಹೌದೌದು, ನಾನು ಅದನ್ನ ಹೇಳಿದ ಇಲ್ಲೆಲ್ಲ ನಾವೇ ಮಾಡ್ ಆ ಚೇಣಿ ಯಾರು ಗೀನಿ ಯಾರು ಫುಲ್ ಒಡ್ಡಾಡಿವಾಗ.
ಹ್ಮ್ ಓಡಾಡಿವು.
ಆಮೇಲೆ ಕೊನೆ ತೆಗ್ದದ್ದು ಒಂಚೂರು ಮಳ್ಳ.
ತೆಗ್ದಿತ್ತು ಅಂತ.
ಹ್ಮ್
ಆಮೇಲೆ ಈ ಕಡಿಕೆ ಕೊರ್ದ ಹಾಕೈತಿ ಈಗ ಹೆಚ್ಚು ಕಡಿಮೆ, ಆದ್ರೆ ಅರೆ ಐತೆ ಅಲ್ಲ.
ಹಾ, ಏನಾದ್ರು ನೀರ್ ಬಂದ್ ಹಿಂಗ್ ಗುಜ್ಜಿ ವಾಪಸ್ ಹೊಡೆದ್ ಬಿಡ್ತಾ.
ಈಗ ಯಾರಾದ್ರೂ ಯಾರು ಈಗ ತಜ್ಞರ ಮೂ ಮೂಲ ಇವ್ರು ಮಾಡೋದು ಕರ್ಸಿರ್ ಗೊತ್ತಾಯ್ತು ಇಲ್ಲಿ ಆಳ ಎಷ್ಟೈತೆ.
ಈ ಬಂದ್ ಕೇಳೋದಕ್ಕೆ ಎಷ್ಟ ಎಷ್ಟೇನು ಆಪ್ಷನ್ ಐತೆ? ಕೇಳಕ್ಕಾಗುತ್ತೆ ಏನಾರ ಒಂದು ಆಪ್ಷನ್ ಐತಾ? ನನಗಲ್ಲ ನನಗಲ್ಲ ಕೊಡೋಣ ಅಂತ ಇದೆಯಲ್ಲ ನನಗಲ್ಲ. ಏ ಅವ್ರು ಆಪ್ಷನ್ ಪಾಪ ಇರೋದೆಲ್ಲ ಆಪ್ಷನ್ ಏನೋ ಆಪ್ಷನ್ ಐತೆ ಅದ್ಲೇ ಕಣೋ, ಏನಾರ ಐತೇನೋ? ಹ್ಮ್, ಮತ್ತಿನ್ನೇನು ಇರೋದು ಉಪಯೋಗ ಅಲ್ಲಿ.
ಓಡಿ ಇಲ್ಲೇ ಓಡ್ ಬಂದಂತ
ಹಂಗಲ್ಲ ಕಣ,
ಅವ್ರ ಮೇಲೆ
ಅಲ್ಲ ಅಲ್ಲ ಅಲ್ಲ,
ಅವ್ರ ಮೇಲೆ ಕರೆತ್ತಿಲ್ಲ.
ಕರ ಮೇಕತ್ತೋಯ್ತು.
ಫೋನ್ ಇಲ್ಲ ಕಣೋ ಜಗ. ನಾನು ಇವನ್ ತೋರ್ಸ್ತಾ ಇಲ್ಲ.
ಹಿಂಗೆಲ್ಲ ಆಗುತ್ತೆ ಅಂತ ಇಷ್ಟ ಅಲ್ಲಿಂದ ಎಲ್ಲಾನು ಎಳೆದ್ಬಿಟ್ಟು ಹಿಂಗ್ ಬಿಟ್ಟದ್ದು. ಇಲ್ಲಿ ಮಳೆ ತೆಗಿತಾರೆ ಇನ್ನಂತ ಇಲ್ಲಿ ಎಲ್ಲ ಬೇಲಿ ಹಾಕಿ ಹಿಂಗ್ ಬಿಟ್ಟದ್ದು.
ಆಗ ಅವ್ರು ಇವ್ನಿಗೆ ಫೋನ್ ಮಾಡ್ತಾರೆ. ಆಗ ಸರ್ ಹೋಗಿದ್ದೆ ಸರ್.
ಅದ್ರ ಹಿಂಗೈತೆ.
ಅಲ್ಲಿಂದ ಆಚೆ ಬಾಚಿ ಬಿಟ್ರು. ಇಲ್ಲಿಂದ ಆಚೆ ಬರೋಕೆ ಏನಾಯ್ತೈತೆ, ಇನ್ನು ಇವರು ಬೇರೆ ಕ್ಯಾಟಗರಿ ಸುಮ್ಮನೆ ರಂಪ ಯಾಕೆ ಅಂತ ಬಿಟ್ರು. ಇಲ್ಲ ಬಾಚ್ಕೊಂಡ್ ಬಾಚ್ಕೊಂಡ್ ಹೋಯ್ತಾ ಇದ್ರು. ಇಷ್ಟು ಉಳ್ಕತ್ತು, ಇನ್ನೆಲ್ಲ ಬಗ್ದಾಕ್ಯಾರೆ.
ಅವರಯ್ಯ.
ಇದೆಲ್ಲ ಮಳ್ಳೆ.
ಹ್ಞೂ, ಇದೆಲ್ಲ ಮಳ್ಳೆ.
ಕೆಳಗಡೆ ಮಳ್ಳೆ. ಒಂದ್ ಎರಡು ಅಡಿ ತೆಗ್ರೆ ಸಾಕು ಮಣ್ಣ.
ಹಾಂ,
ಎರಡು ಅಡಿ ಮಣ್ಣು ತೆಗ್ರೆ
ಎಲ್ಲಾನು
ಎಷ್ಟು ತೆಗ್ರು ಕಟ್ಟಿಗೆ ಇರ್ತದೆ.
ನಮ್ಗೆ ತಗೊಳಕ್ಕಲ್ಲ, ಸೇಫ್ ಆಗಿರ್ಲಿ ಅಂತ. ಈಗ ಇರೋತ್ತಿಗೆ ಕೂತ್ಕೊಳಕೈತಿ, ಇಲ್ದವ್ರೆ ಹೆಂಗೆ ಹೆಂಗೆ ಆಗೋದು.
ಏನು?
ಆಮೇಲೆ ನಾವು ಅಣ್ಣ ಈಗ ನಾ ಹೇಳ್ತೀನಲ್ಲ, ನನ್ನ ಪ್ರಯತ್ನ ಮೀರಿ ಪ್ರಯತ್ನ ಮಾಡಿದೆ ಅವನನ್ನು ಉಳಿಸ್ಕೋಬೇಕು ಅಂತೇಳಿ ನಮ್ಮ ಶಕ್ತಿ ಮೀರಿ ಪ್ರಯತ್ನ ಮಾಡಿದ್ವಿ. ನಾವು ಅವನು ಈಗ ಇನ್ ಎರಡು ಸೆಕೆಂಡ್ ಆದ್ರೂ ನಾವು ಇಲ್ಲ
ಇಲ್ಲ, ಅಭ್ಯಾಸದಲ್ಲಿ ಯಾರಾದ್ರೂ ಹೆಲ್ಪ್ ಮಾಡೇ ಮಾಡ್ತಾರೆ.
ಹ್ಮ್ ಇಲ್ಲ.
ನೀವಲ್ಲ, ಯಾರೇ ಇದ್ರು ಮಾಡೋ ಅಂತದ್ದು.
ಅಲ್ವಾ?
ಕೆಲವೊಬ್ಬ ಮುಳುಗಿರ್ತಾರ ಅಂದ್ರೆ ಯಾರಾದ್ರೂ ಸಪೋರ್ಟ್ ಮಾಡಿ ಉಳಿಸ್ಲೇಬೇಕು ನೀವು.
ಅಲ್ವಾ? ನಾನು ಅದು ನನ್ ಅವನು ನಾನು ಸುತ್ತಿಟ್ಕೊಂಡಿದ್ದೆ ಉಲ್ಟಾ ತಿರುಗಿದ್ರೆ ಏನಾಯ್ತಲ್ಲ, ಉಲ್ಟಾ ತಿರುಗಿದ್ದ ಒಂದ್ ಎರಡು ಮಾರು ಬಂದ ತಕ್ಷಣ ಮತ್ತೆ ಹಿಂಗ್ ತಿರುಗಿ ತಿರುಗಿ ಅಂತದಾಗ ನಾನು ಕಾಲ್ ತಕ್ಕೊಂಡೆ.
ಅದನ್ನ ಯಾರಾದ್ರೂ ಮಾಡೇ ಮಾಡ್ತಾರೆ ಬಿಡಿ.
ಕಾಲ್ ತಕ್ಕೊಂಡ್ಮೇಲೆ ನನ್ಗೆ ಎರಡು ಕೈಲೂ ಅವನ ಶರೀರದ ಬಗ್ಗೆ ಒಂದ್ ಮಾರು ಬಗ್ಗೆ ಆಗಲ್ಲ. ನಾನು ಮೂರ್ ನಾಲ್ಕು ಸರಿ ಮುಳುಗೆದ್ಬಿಟ್ಟೆ. ನೀರ್ ಕುಡ್ದಲ್ಲ ನನಗೆ ನನಗೆ ಅನ್ಕನ್ಸೆಷನ್
ಸರಿ, ಇಲ್ಲಿ ಹಾಳಾಯ್ತು ಅಷ್ಟೊಂದು.
ಏ ಸಿಗಲ್ಲ ಸರ್.
ಈಗ ರಜಣ ಏನ್ ಹೇಳ್ತಿ ತೀರ್ಮಾನ ನೀನ್ ತಗಳೆ.
ಇನ್ನೇನು ತೀರ್ಮಾನ ಇನ್ನೇನೋ ಬರ್ಲಿ ತಡಿ ಅವ್ರಪ್ಪ.
ಎಲ್ ಬದಣ್ಣ
ಇವ್ರ ಮನೆಯವ್ರ ಮಗನ, ಇವ್ರ ಮಗನ
ಅಲ್ಲ, ತಾತ ತಾತ
ಮೊಮ್ಮಗ ಅವ್ರ ಅಮ್ಮಂಗುವೆ ಮಾತ್ ಬರಲ್ಲ.
ನಾಲ್ಕು ಅವ್ರಿಗೂ ಮಾತು ಬರಲ್ಲ.
ನಮ್ಮ ತಂಗಿ ಮೂರ್ ಜನ ಅವ್ರ, ಅವಕ್ಕೂ ಮಾತ್ ಬರಲ್ಲ ಪಾಪ. ನಾಲ್ಕು ಹುಡುಗಿರು.
ಈಗ ನಾಲ್ಕು ಜನ ಹೆಣ್ಮಕ್ಳು ಅಣ್ಣ,
ಹೆಣ್ಣು
ಹಾಂ, ಅವ್ರ ಮಗನ.
ನಾಲ್ಕು ಜನ ಮಕ್ಳಿಗೂ ಮಾತು ಬರಲ್ಲ. ಆ
ಹಾಂ,
ಮೊಮ್ಮಗ
ಮೊಮ್ಮಕ್ಳಿಗೆ ಎಲ್ಲರಿಗೂ ಮಾತು ಬರ್ತದೆ.
ಎಲ್ಲರಿಗೂ ನಾಲ್ಕು ಜನ ಮಕ್ಳಿಗೂ ಮಾತು ಬರ್ತದೆ.
ಮೊಮ್ಮಕ್ಳಿಗೆ ಮೊಮ್ಮಕ್ಳಿಗೆ ಮಾತು ಬರ್ತದೆ.
ಅವು ಇಲ್ಲೇ ಇರೋದು
ಅವನೇ ಹಿರಿ ಮೊಮ್ಮಗ, ಅವನೇ ದೊಡ್ಡನು.
ದೊಡ್ಡನು.
ಮನೆ ಉಳಿಸ್ಕೊ ಹೋಯ್ತದೆ ಅವನು ಹೇಳ್ಬೇಕು ಅಂದ್ರೆ.
ಅಲ್ಲ, ಡೈಲಿ ಆರ್ನೂರು ರೂಪಾಯಿ ಕೂಲಿಗೆ ಹೋಗೋಣ ನಾನು.
ಅಲ್ಲ ತರನು ಅಕ್ಕಿ ಗಿಕ್ಕಿ ಮನೆ ಸಂಸಾರ ದನ ಕರ ಎಲ್ಲ ಅವಂದೇ.
ಹ್ಮ್
ಇವನು ಲಕ್ಪತಿದೇನಿಲ್ಲ ಬಿಡಿ, ನಾವು ಕಣ್ ಮಟ್ಟಿಗೆ ಮಾತ್ರ.
ಏನು ಇಲ್ಲ. ಆಮೇಲೆ ಹೆಚ್ಚು ಕಡಿಮೆ ಅವನೇ ಮಾಡ್ತಿದ್ದು ಲಕ್ಪತಿ ಪಟಾಕ್ ನಿಮ್ಗೆ ಗೊತ್ತಲ್ಲ, ಲಕ್ಪತಿ ಸ್ಟೋರಿ ಬೇರೆ.
ಹ್ಮ್
ಅವನೇ ಮನೆ ನಡೆಸ್ಕೊಯ್ತು.
ಮನೆ ನಡೆಸ್ಕೊ ಹೋಯ್ತದ್ದು ಅವನೇ.
ಅವನು ಅಣ್ಣ ಈಗ ಇದು ಬರೋನಲ್ಲ, ನಾವು ಅವನ್ನ ಅಟೆಂಡ್ ಮಾಡ್ತಿರ್ಲಿಲ್ಲ.
ಮೊನ್ನೆಲ್ಲ ಒಂದ್ಸಲ ಅಕ್ಕಿ ತಂದ ಕಣೆ.
ಯಾಕಂದ್ರೆ ಮಕ್ಳು ರೇಸಿಗೆ ಹೋದಾಗ ಅಕಸ್ಮಾತ್ ಏನಾರು ಒಂದು ವ್ಯತ್ಯಾಸ ಆಗೋದು ಗಾಡಿ ಮೇಲೆ ಇದಕ್ಕೆ ನಾವು ಅವನ್ನ ಅಟೆಂಡ್ ಮಾಡ್ತಿರ್ಲಿಲ್ಲ.
ಕರೆಕ್ಟ್ ಕರೆಕ್ಟ್.
ಅವನು ಎಷ್ಟು ಅವಾಯ್ಡ್ ಮಾಡಿದ್ರು ಬರೋದು. ಹುಡುಗರು ಬೋರ್ಡ್ ಮಾಡ್ಕೊಂಡು
ಈಗ ಅವರು ಅವ್ರ ಅಣ್ಣನೂ ಎಲ್ಲ ತೀರೋದ್ರು. ಈಗ ಅವ್ರ ಇದಕ್ಕೆ ಮುಖಂಡರು ಹಿರಿಯರು ಅಂದ್ರೆ ಇವರೇ ರಾಜೇಗೌಡ್ರೆ. ಇವ್ರೇನ್ ತೀರ್ಮಾನ ತಗೋತಾರ ಆ ರೀತಿ ಅವನಿಗೆ ಅನುಕೂಲ ಆಗೋ ರೀತಿ ಮಾಡಿದ್ದೀನಿ ಸರ್.
ಫಸ್ಟು ಸಹ ನೀರು ಹಂಗೆ ಹೋಗೋದು.
ಹ್ಮ್.
ಈಗ ಅವರೆಲ್ಲ ಇದು ಅದೇ ಸುಸೋದ್ಗೆ ಈಗ ಹಿಂಗೆ ಬಂದು ಹಿಂಗೆ ಕೊಚ್ಕೊಂಡು ಈಗ ಎಲ್ಲನೂ ಎಳ್ಕೊಂಡು ಹೋಗ್ಬಿಟ್ಟಿದೆ ಅಲ್ಲಿ.
ತಿರುಗುತ್ತೆ ಇದು.
ಮುಕುಂದೂರು ಮುಕುಂದೂರು
ಇಲ್ಲ, ಇಲ್ಲಿ ನೀರ್ ತಳ್ಳಕ್ಕಿಲ್ಲ.
ನೀರು ತಳಕಲ್ಲ ಇಲ್ಲಿ,
ನೀರ್ ಆ ಕಡೆ ಎಲ್ಲ ತೊಳಿತಾ ಇರೋದು, ಮಧ್ಯ ಸೆಂಟ್ರಲ್ ಮಾತ್ರ.
ಆ ಕಡೆ ತಳ್ಳೋದಿಲ್ಲ, ನೀರು ತಳಕಲ್ಲ, ಸ್ವಲ್ಪ ಆಳವಾಗಿರುತ್ತೆ. ಅಂದ್ರೆ ಹೊಳೆ ಬಂದಾಗ ಸಹ ಹೋಗಿರುತ್ತೆ, ಈಟರ್ಗೆ ಹೋಗಿರ್ತೈತೆ.
ಚಪ್ಪಲಲ್ಲಿ ಸೇರಿಕೆ ನೋಡಲ್ಲಿ ತುದಿಲಿರೋದಲ್ಲಿ.
ಹ್ಞೂ, ಆ ಗದ್ದೆ ಮೇಲೆ ಕತ್ತಿರ್ತೈತೆ ನಮ್ಮ ಗದ್ದೆಗೆಲ್ಲ ನೀರು ಬಂದಿರ್ತೈತೆ ಅಂದ್ರೆ.
ಅದೇ.
ಹಾಂ, ಅಲ್ಲಿ ಚಪ್ಪಲಿ ಕಾಣ್ತೈತಲ್ಲ.
ನಿಮ್ ಮರಗಳು ಮತ್ತೆ ಸಿಗುತ್ತವ ಚಂದವು
ಹ್ಞೂ ಕಣ, ಚೆನ್ನಾಗ್ ಚಿಗುರ್ತವೆ, ಚೆನ್ನಾಗ್ ಚೆನ್ನಾಗ್ ಚಿಗುರ್ತವೆ.
ಹಾಂ,
ಮತ್ತೆ ಪುನಃ ಇತ ವರ್ಷ
ಅಲ್ಲೇ ಅಲ್ಲಿವರೆಗೂ ಒಣಗ್ದಂಗೆ ಆಗಿದಲ್ಲ
ಅಣ್ಣ ನೀರ್ ಇದಲ್ಲ, ಅಲ್ಲಿ ತುದಿಲ್ವಾ, ಅಲ್ಲಿ ಅಲ್ಲಿ
ಇನ್ನೂ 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 ಅಲ್ಲಿ ಅಲ್ಲೇ ಎಲೆ
ಅಲ್ಲ, ಅಲ್ಲಿ ನೋಡಲ್ಲ, ಅಲ್ಲಿ ಒಣಗ್ದಂಗೆ ಆಯ್ತಲ್ಲ, ಅದ್ ಕೇಳ್ತಾ ಇದೀನಿ ನಾನು ಆ ಕಡೆ ಅದು.
ಅದ ಒಂದು ಮರದ್ದು.
ಅವೆಲ್ಲ ಹೋತವೆ. ಈ ಸತಿ ನೀರ್ ಬಿಟ್ಟಾಗ ನೋಡಿ ಅಲ್ಲಿ ಆ ತುದಿವರೆಗೂ.
ಅವನಿಗೆ ಈ ಜಡ ಅಭ್ಯಾಸ ಇರ್ಲವೇನೋ ಹಂಗಾರೆ.
ಇಲ್ಲ, ಈಜ್ ಹೊಡೆದವನು.
ಹಾ, ಈ ಜಾಗದಲ್ಲಿ ಹೊಡೆದಿಲ್ಲ.
ಉಲ್ಟಾ ಈಜ್ ಹೊಡೆದು ಸುಸ್ತಾಗ್ಯಾನ ಅವನು.
ಈಗ ಹೊಡೆದವನು ಚಾನಲ್ ಪನಲ್ ಅಲ್ಲಿ ಚಾನಲ್ ಇಲ್ಲ ಹೊಡೆದವನೇ ಬಟ್
ಮಾರಿ ಚಲನು ಬಗ್ದವನೆ, ವಿಡಿಯೋದಲ್ಲಿ ನೋಡಿದ್ವಲ್ಲ.
ಅದೇ ಯಾರು ವಿಡಿಯೋ ಮಾಡ್ತದತ್ತ?
ಇನ್ನೊಬ್ಬ ಹುಡುಗ ಬಂದ್ರು.
ಇನ್ನೊಬ್ಬ ಹುಡ್ಗ ಈಚೆ ಬರಕಲ್ಲ, ಅವ್ನ್ ಬಟ್ಟೆ ಬಿಚ್ಕೊಂಡ್ ನಿಂತ್ಕೊಂಡ್ ಅಲ್ಲಿ ಒಡ ಬಂದ್ ಇಲ್ಲಿ ನಿಂತ್ಕೊಂಡ.
ಅವ್ರು ವಿಡಿಯೋ ಮಾಡ್ತಾಯಿದ್ರು. ಓ, ಇದು ಇನ್ನು ಮೇಕ್ ಬತ್ತೇನೆ ಈ ಇದ ಇದು ತಗೊಂಡು ವಿಡಿಯೋ ಮಾಡ್ಕೊಂತ ಇದು ಮಾಡ್ಬಿಡೋಣ ಅಂತ.
ಹ್ಮ್
ಎಲ್ಲ ಅವನು ಎಲ್ಲೋದವನು ಹೋದ್ನ
ಯಾರ
ಇಲ್ಲ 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 ಅಲ್ಲಿ ಕೂತವನ್ ಪಾಪ ಅವನು ಇನ್ನು ಅವನು.
ರಾಮ
ಗಾಳಿ ಹೋದ.
ಗಾಳಿ ಬೇರೆ ಒಂದ್ ಹೊಡೆದೋದ ಅವನಿಗೆ.
ಏ
ಅವ್ರಿಗೆ ಇನ್ನೇನು ಮಾಡೋಕ್ಕಾಗೈತಿ ಜೊತೆಲಿ ಈಗ ಹಿಂಗೆಲ್ಲ ಆಯ್ತು ಅಂತ ಯಾರಿಗಾರು ಗೊತ್ತಿರ್ತಾವ ಪಾಪ.
ಅವನೇನಾರ ಮಾಡ್ಕೊಂಡು.
ಫೋನ್ ಇಸ್ಕೊಂಡ್ ಮಾತಾಡ್ದೆ.
ಹಾ, ಹೌದೌದಣ್ಣ.
ಅಲ್ಲ, ಈಗ ಜೊತೆಲಿ ಬಂದವನೆ ಹಿಂಗ ಆಗಿದೆ ಅಂತ ತಿಳ್ಸಕರ ತಿಳ್ಸವನೆ ಅವನ್ ಜೊತೆ ಯಾರ ಜೊತೆಲಿಲ್ಲ ಅಂದ್ರೆ ಏನ್ ಮಾಡಕ್ಕಾಯ್ತದೆ?
ಹಾ.
ಅವೆಲ್ಲನೂ ತಪ್ಪು ಅನ್ಕೊಳಕ್
ಈಗ ಗಣಪತಿ ನೋಡಕ್ಕೆ ನೀನು ಬರೋಣ ಅಂತ ಜೊತೆಲಿ ಕರ್ಕೊಂಡು ಹೋದ್ರೆ ಏನ್ ಮಾಡಕ್
ಹಾ,
ಏನಾಯ್ತದೆ?
ಹೊಡೆದ ಅವನ ಜೊತೆಲಿ ಹೋದ ಅಂದ್ರೆ.
ಈ ಮೊನ್ನೆ ಯಾರ್ ಕರ್ದಿದ್ರು ಯಾರ್ ಮಾಡಿದ್ರು ಹೋಗಿ
ಅದೇ ಈಗ ಅದೇ ಕಾಲೇಜ್ ಮಕ್ಳೆಲ್ಲ ಬಂದಿದ್ರಲ್ಲ ಮಸ್ತ್ ಹೊಸಳಿ ಕತೆ ಅವಕ್ಕೆಲ್ಲ.
ಕಾಲೇಜ್ ಮಕ್ಳು.